ಇಲ್ಲ. ಇವರು ಬರಬೇಕು, ವಿಶ್ವನಾಥ್ ಸಲ್ಸಿಲ. ಆಮೇಲೆ ವಿವಿಧ ಶಿವಮೊಗ್ಗ ಪ್ರಜ್ಞಾ ಇವರು ಬರಬೇಕು. ಸೌಭಾಗ್ಯವತಿ ಸುಮಂಗಲ ಬಸವರಾಜ ಹುಬ್ಬಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಶ್ರೀ ಗುರುಶಾಂತ್ ಹೊಳಸಟ್ಟಿ ಇವರು ಕೂಡ ಬರಬೇಕು. ಹುಬ್ಬಳ್ಳಿಯ ಚೇತನ ಶಿಕ್ಷಣ ಸಂಸ್ಥೆಯ ಮತ್ತು ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಾಗಿರ್ತಕ್ಕಂಥ ಮತ್ತು ಆದರ್ಶ ಸೇವಕರಾಗಿರ್ತಕ್ಕಂಥ ರಾಜೇಶ್ ಶ್ಯಾಮರಾವ್ ಕೋಳೇಕರ್ ಶಿಕ್ಷಕರು ದಯವಿಟ್ಟು ಬರಬೇಕು.
मा विद्विषावहै। ॐ शान्ति शान्ति ಶಾಂತಿ. ಶ್ರೀ ಕೃಪೆಯಾಗೋ.
Sir, sir, sir.
ಗುರುವೇ ಭಕ್ತರ ಕಲ್ಪತರುವೇ ಸಜ್ಜನ ನಾನು ಹರವೇ ನಿಜ ಭಕ್ತಿ ನಾಶಕನೇ ವಾದಿತ್ರೈ ಮಲದೋಡಿ ರಾಶಕನೇ ನಿಮ್ಮ ಪದಯುಗವ ಬಣ್ಣಿಪೆನೋ ಕೃಪೆಯಾಗೋ. ಹರನಿಂದ ಲಲಿತ ಸದ್ಗುರು ಎಂಬುದನ್ನು ಕೇಳಿ ಗುರುವೇ ನಾ ನಿಮ್ಮ ಕಣವೆಂದು ಸೊಲ್ಲಿ ಒಮ್ಮೊಮ್ಮೆ ನುತಿಪೇನ ಗುರುರಾಯ ಸಲ್ಲಿಲೆಯಿಂದ ಕೃಪೆಯಾಗೋ. ನರಜೀವಿಗಳಿಗೋರ್ವ ಹರಣೆ ಕಾರಣಕರ್ತ ಶರಣ ಸಂತತಿಗೆ ಗುರುವೇಣಿ ಕರ್ತನೆಂದೆರಗಿರ್ಪೆ ನಡಿಗೆ ಕೃಪೆಯಾಗೋ.
ಓಂ ಶ್ರೀ ಗುರುಭ್ಯೋ ನಮಃ. ಆದಷ್ಟು ಎಲ್ಲ ಪೂಜ್ಯರು.
ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ ಸಖಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಹೊಸ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮುಟ್ಟದ, ಪ್ರಣವ ಮುಟ್ಟದ ಗಣನೆ ಗತಿ ತಾಟ ಮನೆ ತೋರುವ ಚಿಂತ ಮಣಿಯನಿಸುವ ಶಂಭು ಲಿಂಗವೇ ತಾನಾದ ಜ್ಯೋತಿ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಂಗ.
ವಿಜಯಪುರ ಜಿಲ್ಲೆ ವಿಶೇಷವಾಗಿ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಅಪ್ಪವರ ಒಂದು ಪುಣ್ಯ ಆರಾಧನೆ ನಿಮಿತ್ತವಾಗಿ ಗುರು ಪೂರ್ಣಿಮೆ ಇರುವುದರಿಂದ ಇಡೀ ರಾಜ್ಯಾದ್ಯಂತ ಅನೇಕ ಭಕ್ತಾದಿಗಳು ಕೂಡ ಈ ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬೆಳಗಿನ ಜಾವ ಪೂಜೆ ಮತ್ತು ಗದ್ದಿಗೆ ಪೂಜೆ ಮತ್ತು ಜಪಯಜ್ಞ ಕಾರ್ಯಕ್ರಮ ಮತ್ತು ಈಗಾಗಲೇ ಎಲ್ಲ ಭಕ್ತಾದಿಗಳು ಬಂದು ಪೂಜ್ಯರ ದರ್ಶನ ಮತ್ತು ಮಲ್ಲಿಕಾರ್ಜುನ ಅಪ್ಪರ ಒಂದು ಕರ್ತು ಗದ್ದಿಗೆಗೆ ಎಲ್ಲರೂ ನಾವು ಹಣೆಮಣದು ನಮಸ್ಕರಿಸಿ ಇವತ್ತೆಲ್ಲರಿಗೆ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಅಪ್ಪಾಜಿಗಳ ಇಲ್ಲಿ 2 ವರ್ಷಗಳ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು 2 ವರ್ಷಗಳ ಒಂದು ಸ್ವಲ್ಪ ನಮಗೆ ಮೌನ ಸ್ವಲ್ಪ ಕಾಡ್ತಾ ಇದೆ. ಹಾಗಾಗಿ ಪ್ರತಿ ವರ್ಷ ಜನ ಕೂಡ ಮೊದಲಿನಂತೆ ಬರ್ತಾ ಇದೆ. ಆದರೂ ಕೂಡ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಇದಾಗಿದೆ. ಆ ಪೂಜ್ಯರ ಒಂದು ನಮ್ಮೆಲ್ಲರ ಮೇಲೆ, ಭಕ್ತರ ಮೇಲೆ ಆಶೀರ್ವಾದ ಇರಲಿ, ಗುರು ಪೂರ್ಣಿಮಾ ಒಂದು ಯಶಸ್ವಿಯಾಗಲಿ, ದೇವರು ಎಲ್ಲರಿಗೂ ಒಂದು ಆಶೀರ್ವಾದ ಮಾಡಲಿ ಅನ್ನುವಂಥ ಭಾವನೆಗಳನ್ನು ಮತ್ತು ಈ ಗುರು ಪೂರ್ಣಿಮೆಗೆ ಆಗಮಿಸಿದಂಥ ಅನೇಕ ಜಿಲ್ಲೆಗಳಿಂದ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳು ಕೂಡ ನಮ್ಮ ಬಿಜಾಪುರ ಗುರು ಪೂರ್ಣಿಮಾ ಮತ್ತು ಆಶ್ರಮ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ಸುನೀಲ್ ರಬ್ಶೆಟ್ಟಿ ಅಥರ್ಗಾ.
ಹೆಸರು ಕಮಲ್ ವಿವೇಕಾನಂದ ಪಾಟೀಲ್ ಅಂತ ಹೇಳಿ. ನಾವು ಕೊಲ್ಲಾಪುರದಿಂದ ಬಂದಿದ್ವಿ. ಈಗ ನಾವು ಸನಿ ಸನಿ ಒಂದು 20 ವರ್ಷದ ಹಿಡ್ಕೊಂಡ ಬಿಜಾಪುರಕ್ಕೆ ಗುರು ಪೂರ್ಣಿಮಾ ಅಂತ ಹೇಳಿ ಬರ್ತೀವಿ. ಗುರು ಪೂರ್ಣಿಮಾ ಅಂದ್ರೆ ನಮಗೊಂದು ದೀಪಾವಳಿ ಹಬ್ಬದಂಗೆ ನಾವು ಉತ್ಸವ ಮಾಡ್ತೀವಿ. ಯಾವಾಗ ಇಲ್ಲಿ ಬರ್ತೀವಿ ನೋಡ್ರಿ, ನಮ್ಮ ಮನಸ್ಸ ಅಪ್ಪಳ ಒಳಗೆ ಇಷ್ಟು ಭಕ್ತಿ ಶ್ರದ್ಧೆಯಿಂದ ನಾವು ಬರ್ತೀವಿ. ನನಗೀಗ ಸದ್ಯ ಕ್ಷಣಕ್ಕೆ ಏನು ಮಾತಾಡ್ಬೇಕು ಅನ್ಸೋದ ತಿಳಿವಲ್ತಾಗೈತಿ. ಬುದ್ಧಿಯವರು ನಮಗ ಅತ್ಯಂತ ಪ್ರೀತಿಯಿಂದ ಇಡೀ ಜನರನ್ನ ನೋಡ್ಕೋತಿದ್ರು. ಅದೇ ರೀತಿ ಮಲ್ಲಿಕಾರ್ಜುನ ಅಪ್ಪನ ಸುದ್ದ ನಾವು ನೋಡಿಲ್ಲ, ಆದ್ರ ಅವ್ರನ್ನ ಅನುಭವ ಇಲ್ಲಿ ಬಂದ್ ಕೂಡ್ಲೆ ಅವ್ರು ಹೆಂಗಿದ್ರು ಹೆಂಗಿದ್ರು ಅನ್ನೋದು ಅನುಭವ ತನ್ ತಾನಾಗೆ ಬರ್ತೈತಿ.
ಇಲ್ಲಿ ನಂಗೆ ಸನಿ ಸನಿ 21 22 ವರ್ಷದಿಂದ ಗುರುಪೂರ್ಣಿಮಾಗ ಬರ್ತೇನೆ ನಾವು. ಹಾ, ಕೊಲ್ಲಾಪುರದಿಂದ ಬರ್ತೀವಿ. ಮೊದಲೇ ದಿನನೇ ಬರ್ತೀವಿ. 12 ಹಿಡ್ಕೊಂಡು ಇಲ್ಲೇ ನಾವು ರಾತ್ರಿಯಿಂದ ಗದ್ಗಿ ಶೃಂಗಾರ ಮಾಡೋದು, ಇಲ್ಲೇ ಸೇವೆ ಮಾಡ್ಕೊಂತ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತೀರಿ?
22 ವರ್ಷದಿಂದ ಬರ್ತೀವಿ.
ಎಷ್ಟು ಜನ ಬರ್ತಾರೆ?
ನಾವು ಒಂದು ಎರಡು ವ್ಯಾನ್ ತುಂಬಿಕೊಂಡು ಬರ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಕಮಲ್ ವಿವೇಕಾನಂದ ಪಾಟೀಲ್ ಅಂತ ಹೇಳಿ, ಕೊಲ್ಲಾಪುರ.
Thank you.
ಇಲ್ಲಿ ಗುರು ಪೂರ್ಣಿಮಾ ಐತ್ರಿ. ಶ್ರೀ ಅಮೃತಾನಂದ ಪರಮ ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರು ಪ್ರವಚನ ಮಾಡಿದ್ದಾರೆ ನಮ್ಮೂರೊಳಗೆ 23 ಮೇ 2023ರೊಳಗೆ. ಅವಾಗಲಿಂದ ನಾವು ಅವ್ರ ಭಕ್ತರಾಗಿ ಮುಂದೆ ಅವ್ರು ಎಲ್ಲೆಲ್ಲಿ ಪ್ರವಚನ ಹಾಕೋ ಎಲ್ಲ ಕಡೆ ಕೇಳ್ಕೊತ ಬಂದಿನ್ರಿ. ಅವರು ಮಾತುಗಳು ಪ್ರಭಾವಿತ ಆಗಿ ಮುಂದೆ ಅದನ್ನೇ ನಾನು ಬರ್ದೆ. ಪ್ರವಚನ ಹೆಂಗೆ ಕೇಳಿದ್ನಿ ಅದೇ ಭಾಷೆ ಒಳಗೆ ಬರ್ದೆ. ನನಗೇನು ಅಷ್ಟೇನು ಬರೋದಿಲ್ಲ ರೀ. ಬರೆದು ತಂದು ಗುರುದೇವ್ರಿಗೆ ತೋರಿಸಿದೆ ನಾನು. ಅವರಂತೂ ಒಳ್ಳೆ ರೀತಿಯಿಂದ ಬರ್ದಿರಿ, ಮುಂದೆ ಅದನ್ನು ಗ್ರಂಥ ರೂಪ ತರುವ ಪ್ರಯತ್ನ ಮಾಡೋಣ ಅಂತಂದರು. ಅದನ್ನೇ ಅವರು ಮಾಡಿದ್ರು. ಇಷ್ಟು ಬೇಗ ಆಗ್ತದೆ ನನಗೆ ಅನಿಸಿದ್ದಿಲ್ಲ.
ಇವತ್ತು ಹೆಂಗದ ರೀ ಗುರುಪೂರ್ಣಿಮೆ ಇಲ್ಲಿ ಆಶ್ರಮ?
ಇದು ನಾ ಎರಡನೇ ಸಲ ಬರೋದು. ಮೊದಲ ಬಂದಿಲ್ಲ ನಾನು. ಯಾವಾಗ ಗುರುಗಳ ದರ್ಶನ ಆಯಿತು ಆಗ್ಲಿಂದ ನಾ ಇಲ್ಲಿ ಬರೋದು ಶುರು ಮಾಡಿದೆ.
ನಿಮ್ಮ ಹೆಸರು?
ವಿಜಯ ಹಂಡಿ.